ಎಲ್ಲರಿಗೂ, ಇದು ನಿಮ್ಮ GBH 63 Updates YouTube channel. Buddha Osho ಕೇಂದ್ರದಲ್ಲಿ ಮಕ್ಕಳ ಬೇಸಿಗೆ ಶಿಬಿರ. ದಾವಣಗೆರೆ ಸೆರಗಿನಲ್ಲಿರುವ ಸಂತೆಬೆನ್ನೂರು ಅಡಿಕೆ, ತೆಂಗು, ಮಾವು ಬೆಳೆಗಳ ಬೀಡು. ಎಲ್ಲೆಲ್ಲೂ ಹಚ್ಚ ಹಸಿರು ಪೈರು. ಸಾಸಲು ಹಳ್ಳಗಾದ್ರಿ ಗುಡ್ಡದ ತಪ್ಪಲಿನಲ್ಲಿ ಹುಟ್ಟಿ ಸಾಸಲು ವೃತ್ತದ ಬಳಿ ದೊಡ್ಡ ತೊರೆಯಾಗಿ ಹರಿಯುವ ಸುಂದರ ಪರಿಸರದ ಮಧ್ಯೆ ಬುದ್ಧ ಓಶೋ ಧ್ಯಾನ ಕೇಂದ್ರ ಕಳೆದ 8-10 ವರ್ಷಗಳ ಕಾಲ ಸುತ್ತಮುತ್ತ ಗ್ರಾಮಗಳ ಜನರ ಮಕ್ಕಳು, ಯುವ ಜನರ ಆಧ್ಯಾತ್ಮ, ಬುದ್ಧನ ವಿಚಾರಧಾರೆ, ಯೋಗ ಪರಿಚಯ ಮಾಡುತ್ತಲೇ ವಿಭಿನ್ನ ಕಾರ್ಯ ಚಟುವಟಿಕೆಗಳ ಮೂಲಕ ಸಾಮಾಜಿಕ ಸೇವೆಯಲ್ಲಿ ನಿರತವಾಗಿದೆ. ಓಶೋ ಶಿವರಾಜ್ ಅವರ ಧ್ಯಾನ ಕೇಂದ್ರದಲ್ಲಿ ಮಕ್ಕಳಿಗೆ ಯೋಗ, ಧ್ಯಾನ, ಆಟ, ಚಿತ್ರಕಲೆ, ಹಾಡು, ನೃತ್ಯ, ಕಿರುರೂಪಕಗಳು, ಪರಿಸರ ಅಧ್ಯಯನ, ಗಿಡ ಮರ, ತೋಟ ಪರಿಚಯ ಹೀಗೆ ಪಠ್ಯೇತರ ಮನನ ಮಾಡಿಸುವ ವಿನೂತನ ಶಿಬಿರ ಇದಾಗಿದೆ. ಓಶೋ ಕೇಂದ್ರದ ರೂವಾರಿ ಶಿವರಾಜ್ ನೇತೃತ್ವದಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಜಾನಪದ ವಿಜೇತ ಯುಗಧರ್ಮ ರಾಮಣ್ಣ, ದೆಹಲಿಯ ನಾಟಕ ಶಾಲೆಯ ಪದವೀಧರ ಸಾಂಬಶಿವ ದಳವಾಯಿ, ಆನಂದಪ್ಪ, ಮಧ್ಯಪ್ರದೇಶ ಓಶೋ ಧ್ಯಾನ ಕೇಂದ್ರ ಪ್ರೇಮಯೋಗಿ ಬಂಡೆ ಬೊಮ್ಮನಹಳ್ಳಿ ರುದ್ರೇಶ್, ಹಿರಿಯ ಪತ್ರಕರ್ತ ಪುರಂದರ ಲೋಕಿಕೆರೆ, ಬೆಂಗಳೂರು ಸಂಪನ್ಮೂಲ ವ್ಯಕ್ತಿ ಕವಿತಾ ಯೋಗಿನಿ, ಡಿಎಡ್ ಕಾಲೇಜ್ ಪ್ರಾಂಶುಪಾಲರಾದ ಸುಭಾಷ್ ಚಂದ್ರ ಸೇರಿದಂತೆ ಹಲವು ಸಂಪನ್ಮೂಲ ವ್ಯಕ್ತಿಗಳು ಮಕ್ಕಳಿಗೆ ತರಬೇತಿ ನೀಡಿದರು. 50ಕ್ಕೂ ಹೆಚ್ಚು ಮಕ್ಕಳು ಹುರುಪು ಉತ್ಸಾಹದಿಂದ ಪಾಲ್ಗೊಂಡಿದ್ದರು. ವರದಿ ಪುರಂದರ ಲೋಕಿಕೆರೆ, ಹಿರಿಯ ಪತ್ರಕರ್ತರು. ನಿರೂಪಣೆ ನಾಗಸುಮನ್ ಟಿಡಿ. ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. ದಯಮಾಡಿ ಮರೆಯದೆ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.